Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಆ ವಿಷಯ ಏನಪ್ಪ ಅಂತಂದರೆ, ನಾವು ಈ ವರ್ಷ ಎಲ್ಲ ಆಚೆ ವರ್ಷ ರಾಗಿ ಬೆಳೆದು ರಾಗಿನ ಮಿಷಿನಿಗೆ ಹಾಕಿ ಚೀಲಕ್ಕೆ ಕಟ್ಟಿ ಇಟ್ಟಿದ್ದೋ. ಅದು ಏನಾಗ್ಬಿಟ್ಟಿದೆ ಅಂದರೆ, ಹುಳಗಳೆಲ್ಲ ತೂತು ತೂತು ಮಾಡಿಬಿಟ್ಟು ಹುಳ ಎಲ್ಲ ಪೌಡ್ರು ಮಾಡಿಬಿಟ್ಟವು ರಾಗಿ. ಆ ರಾಗಿ ಪೌಡ್ರು ಮಾಡಿದ್ದು ನಾನು ನಿನ್ನೆ ನೆಲ ಒರ್ಸೋಕೆ ಹೋಗಿ ನೋಡಿದೆ ಫ್ರೆಂಡ್ಸು, ಈ ಥರ ಆಗ್ಬಿಟ್ಟೈತಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ, ಅದು ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು ರಾಗಿನ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಹೆಂಗಾಗಿದ್ದು ಅಂದರೆ, ನಿನ್ನೆ ಒಣಗಾಕಿದ್ದೀನಿ, ಇವತ್ತು ಒಣಗಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ತೂರಿ ನಾನು ನಮ್ಮ ಮನೆಯವರು ನೋಡಿ ಇಲ್ಲಿ ಕಾಣಿಸ್ತಿದೆ, ಬರೇ ಪೌಡ್ರ್ ಆಗ್ಬಿಟ್ಟಿದೆ ನೋಡಿ. ನಿಮ್ಗೆ ಕಾಣಿಸ್ತಿದೆಯಾ ಪೌಡ್ರ್ ಆಗಿರೋದು? ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಆಗ್ಬಿಟ್ಟಿದೆ. ಈ ಹುಳ ಹೆಂಗೆ ಹರಿತಾವೆ ಅಂದರೆ, ಹಂಗೂ ಇವತ್ತೆಲ್ಲ ಬಿಸಿಲಿಗೆ ಒಣಗಾಕಿದ್ದೀನಿ, ನೆನ್ನೆನೂ ಒಣಗಾಕಿದ್ದೆ. ನೆನ್ನೆ ಏನು ಅಷ್ಟೊಂದು ಬಿಸಿಲಿರಲಿಲ್ಲ, ಇವತ್ತು ಚೆನ್ನಾಗಿ ಹೊಡೀತು ಬಿಸಿಲು. ನೋಡಿ ಒಣಗಾಕಿದ್ದೀನಿ, ಇವಾಗ ಎತ್ತಿಕ್ಕನ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಆದ್ರೂ ಹುಳ ಹೆಂಗೆ ಹರಿತಾವಂದರೆ ತೋರಿಸ್ತೀನಿ ರೀ ನಿಮಗೆ, ಕಾಣಿಸಲ್ಲ ನೋಡಿ, ಕಾಣಿಸುತ್ತೆ ಹುಳ ಫ್ರೆಂಡ್ಸ್? ನೋಡಿ ಹೆಂಗೆ ಹರಿತಾವಂದರೆ, ಯಾರೇ ಆಗಲಿ ಚೀಲ ಚೆನ್ನಾಗಿರೋದು ನೋಡಿ ರಾಗಿನ ಕಟ್ಟಿಡ್ರಿ. ಚೀಲ ಚೆನ್ನಾಗೈತೆ ಅಂದ್ಬಿಟ್ಟು ಕಟ್ಟಿಕ್ಕಿದ್ರೆ ಎಲ್ಲ ಹುಳ ತೂತು ತೂತು ಮಾಡಿಬಿಟ್ಟು ಪೌಡ್ರು ಮಾಡಿಬಿಡ್ತಾವೆ ರಾಗಿನ. ನಾವು ನೋಡ್ಕೊಂಡಿದ್ದಕ್ಕೆ ಸರೋಯ್ತು, ಇಲ್ಲ ಅಂದಿದ್ರೆ ಎಲ್ಲ ಪೌಡ್ರ್ ಆಗ್ಬಿಡೋವು. ನೋಡಿ ನೆನ್ನೆ ತೂರಿರೋ ತೋರಿಸ್ತೀನಿ ನಾನು ಯಾವ ಥರ ಪೌಡ್ರು ಅಂತ. ಫ್ರೆಂಡ್ಸ್, ಇದೆಲ್ಲ ತೂರಿರೋದೇನೆ, ಇದೆಲ್ಲ ಪೌಡ್ರೆ ನೋಡಿ. ಇಲ್ಲೆಲ್ಲ ಎಷ್ಟು ಪೌಡ್ರು ಬಿದ್ದಿದೆ ನೋಡಿ. ನೋಡಿ ಅಲ್ಲಿ ಹಾರಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಯಾರೇ ರಾಗಿ ತಗೊಂಡ್ಲಿ ಚೀಲ ಚೆನ್ನಾಗಿರೋದು ನೋಡಿ ಕಟ್ಟಿ ನೀಟಾಗಿ ಇಡ್ರಿ. ಈ ಥರ ಚೀಲ ಚೆನ್ನಾಗೈತೆ ಅಂತ ಕಟ್ಟಿಕ್ಕಿದ್ರೆ ಹುಳ ಎಲ್ಲ ತೂತು ಮಾಡಿಬಿಟ್ಟು ಎಲ್ಲ ಪೌಡ್ರು ಮಾಡಿಬಿಡ್ತಾವೆ ರಾಗಿ. ಅವಾಗವಾಗ ನೋಡ್ಕೊತಾ ಇರ್ರಿ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೂ ಈ ತಪ್ಪು ಮಾಡೋಕ್ಕೆ ಹೋಗಬೇಡಿ. Thank you for watching. Love you all. Bye.